ಇಸ್ರೇಲ್ ಮತ್ತು ಇರಾನ್ದು ಈ ಯುದ್ಧ ಪ್ರಾರಂಭವಾದಾಗಿಂದ ಅಲ್ಲಿ ಇರಾನಲ್ಲಿ ಟೆಹರಾನ್ ಹತ್ರ ಕೆಲವು ಮೆಡಿಕಲ್ ಯೂನಿವರ್ಸಿಟಿ ಇದ್ದಾವೆ. ಅಲ್ಲಿ ನಮ್ಮ ಕರ್ನಾಟಕ ರಾಜ್ಯದವರು ಕೂಡ ಬಹಳಷ್ಟು ಸ್ಟೂಡೆಂಟ್ಸು ಅಲ್ಲಿ ಸ್ಟಡಿ ಮಾಡೋಕ್ಕೆ ಹೋಗಿದ್ದಾರೆ. ಅದರಲ್ಲಿ ನಮಗೆ ಒಂದು 9 ಸ್ಟೂಡೆಂಟ್ಸ್ ಒಂದು ಗ್ರೂಪು ನಮಗೆ ಮೊದಲು ಕಾಂಟ್ಯಾಕ್ಟ್ ಮಾಡಿದ್ರು, ನದೀಮ್ ಹುಸೇನ್ ಅಂತ. ಸೊ ಅವರು ನಮಗೆ ಈ 9 ಜನ ಸ್ಟೂಡೆಂಟ್ಸ್ದು ಡೀಟೇಲ್ ಕೊಟ್ಬಿಟ್ಟು, ಮೇಡಮ್ ಇಷ್ಟು ಜನ ನಾವು ಒಂದು ಕಡೆ ಇದ್ದೀವಿ ಒಂದು ಯೂನಿವರ್ಸಿಟಿಲಿ, ನಮ್ಮನ್ನ ಹೇಗಾದರೂ ಮಾಡಿ ಇಲ್ಲಿ ಸೇಫಾಗಿ ರಿಟರ್ನ್ ಮಾಡೋಕ್ಕೆ ಹೆಲ್ಪ್ ಮಾಡಿ ಅಂತ. ಸೊ ನಾನು ಅವ್ರ ಬಗ್ಗೆ ವಿದೇಶಾಂಗ ಸಚಿವಾಲಯಕ್ಕೆ ಮತ್ತು ಸಚಿವರಿಗೆ ಲೆಟ್ರ್ ಬರೆದೆ, ಅವರು ಇಷ್ಟು ಜನನ ನೀವು ರಾಯಭಾರಿ ಕಚೇರಿ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಸ್ವಲ್ಪ ಅವರಿಗೆ ಸಹಾಯ ಮಾಡಬೇಕಂತ. ಅದಾದ ನಂತರ ಈ ಹುಡುಗರು ಬೇರೆ ಹುಡುಗರಿಗೂ ಹೇಳಿರಬೇಕು. ಸೊ ಹಾಗಾಗಿ ಬೇರೆ ಮೆಡಿಕಲ್ ಯೂನಿವರ್ಸಿಟಿಲಿರೋ ಹುಡುಗರುಗಳು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅದು ಒಂದು 22ರಿಂದ 25 ಜನ ಸ್ಟೂಡೆಂಟ್ಸು. ಸೊ ಎಲ್ಲ ಸೇರಿ ಒಂದು 50ಕ್ಕಿಂತ ಮೇಲ್ ಸ್ಟೂಡೆಂಟ್ಸು ನಮ್ಮನ್ನು ಇಷ್ಟೋ ತನಕ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅದಲ್ಲದೆ ಗೌರಿಬಿದನೂರಲ್ಲಿ ಬರೀ ಒಂದೂರಿಂದನೇ 102 ಜನ ಅಲ್ಲಿ ಇರೋದ್ರ ಬಗ್ಗೆ ಇನ್ಫಾರ್ಮೇಷನ್ ಬಂದಿದೆ. ಅದರಲ್ಲಿ ಕೆಲವು ಸ್ಟೂಡೆಂಟ್ಸ್ ಇದ್ದಾರೆ, ಒಂದು 30-35 ಜನ, ಇನ್ನೊಂದು 40 ಜನ ಅಲ್ಲಿ ಒಂದು ಧಾರ್ಮಿಕ ಸ್ಥಳಕ್ಕೆ ಒಂದು ವಿಸಿಟ್ಗೆ ಹೋದವರು, ಇನ್ನು ಕೆಲವರು ರಿಲಿಜಿಯಸ್ ಸ್ಟಡೀಸ್ ಮಾಡೋಕ್ಕೆ ಹೋಗಿರೋರು. ಸೊ ಇಷ್ಟು ಜನ ಅವ್ರದ್ದು ಕೂಡ ಇನ್ಫಾರ್ಮೇಷನ್ನು ಬಂದಿದೆ, 102 ಜನದ್ದು. ಇದೆಲ್ಲ ಕೂಡ ನಾವು ವಿದೇಶಾಂಗ ಸಚಿವಾಲಯಕ್ಕೆ ಮತ್ತು ರಾಯಭಾರಿ ಕಚೇರಿಗೆ ಇದರ ಬಗ್ಗೆ ನಾವು ಮಾಹಿತಿ ಕೊಟ್ಟು ಅವ್ರಿಗೆ ಸಹಾಯ ಮಾಡಬೇಕಂತ ಕೇಳ್ಕೊಂಡಿದ್ದೀವಿ. ಸೊ ಈಗ ರಾಯಭಾರಿ ಕಚೇರಿ ಸುಮಾರು ಒಂದು ನಮ್ಮ ಭಾರತೀಯರು ಅಲ್ಲಿರೋದು ಒಂದು 10,000 ಜನ ಇದ್ದಾರೆ. ಅದರೊಳಗೆ 5,000 ಜನ ಏನು ಹೆಲ್ಪನ್ನು ರಿಕ್ವೆಸ್ಟ್ ಮಾಡಿದರು ಅಂಥವ್ರನ್ನೆಲ್ಲ ಒಂದು ಕೋಮನ್ನು ಒಂದು ಊರಲ್ಲಿ ತಂದು ಅವರನ್ನು ಆ ಪ್ರದೇಶದಲ್ಲಿ ಇಟ್ಟಿದ್ದಾರೆ ಈಗ ಸೇಫಾಗಿ. ಅದು 140 ಕಿಲೋಮೀಟ್ರ್ ಇದೆ ಟೆಹರಾನಿಂದ. ಸೊ ಇವತ್ತು ನಮ್ಮ ಭಾರತ ಸರ್ಕಾರದ ಸಚಿವಾಲಯದವರು, ರಾಯಭಾರಿ ಕಚೇರಿಯವರು ಚರ್ಚೆ ಮಾಡ್ತಾ ಇದ್ದಾರೆ. ಅಂದರೆ ಅವರನ್ನು ಒಂದು ಇರಾನಿನ ಈಸ್ಟ್ ಬಾರ್ಡ್ರ್ ಮೂಲಕ ಅಲ್ಲಿರೋ ಕಂಟ್ರೀಸ್ ಅಂದರೆ ಅಫ್ಘಾನಿಸ್ತಾನ್ ಇರ್ಬೋದು, ಟುರ್ಕ್ಮೆನಿಸ್ತಾನ್ ಇರ್ಬೋದು, ಟುರ್ಕ್ಮೆನಿಸ್ತಾನಿಂದ ಏನಾದರೂ ಅವ್ರನ್ನ ಅಲ್ಲಿಗೆ ಕರೆತಂದು ಬಾರ್ಡ್ರಲ್ಲಿರೋ ಕಂಟ್ರಿಗೆ ಅಲ್ಲಿಂದ ಸುರಕ್ಷಿತವಾಗಿ ಸರ್ಕಾರದಿಂದ ಒಂದು ವಿಮಾನಯಾನ ವ್ಯವಸ್ಥೆ ಮಾಡಿ ಅವ್ರನ್ನ ಭಾರತಕ್ಕೆ ಹಿಂತಿರುಗಲು ಸಹಾಯ ಮಾಡೋದಕ್ಕೆ ಅದರ ಚರ್ಚೆಯಲ್ಲಿದ್ದಾರೆ ಅವರು ಇವತ್ತು. ಅದೆಲ್ಲ ಆದಮೇಲೆ ನಮಗೆ ಮಾಹಿತಿ ಸಿಕ್ಕ ಮೇಲೆ ನಾನು ನಿಮಗೆ ಮತ್ತೆ ಮಾಹಿತಿ ಕೊಡ್ತೀನಿ. ಆದರೆ ಇಷ್ಟೋ ತನಕ ಅವರೆಲ್ಲ ಸೇಫಾಗಿದ್ದಾರೆ. ಅವ್ರ ತಂದೆ ತಾಯಿಯರು ಸುಮಾರು ಜನ ನನ್ನ ಜೊತೆ ಟಚ್ಚಲ್ಲಿದ್ದಾರೆ. ಅವ್ರಿಗೂ ಕೂಡ ನಾನು ಹೇಳಿದ್ದೀನಿ, ಧೈರ್ಯದಿಂದಿರಿ, ಯುಕ್ರೇನಲ್ಲೂ ಇದೇ ಥರ ಸ್ಥಿತಿ ಇದ್ದಾಗ ನಾವು ಅಲ್ಲಿರೋ ಒಂದು ಮೆಡಿಕಲ್ ಸ್ಟೂಡೆಂಟ್ಸ್ನು ಕೂಡ ಸೇಫಾಗಿ ರಿಟರ್ನ್ ಮಾಡೋಕ್ಕೆ ಸಹಾಯ ಮಾಡಿದ್ದೆ. ಇವರು ಕೂಡ ಸೇಫಾಗಿ ಬರ್ತಾರೆ, ನೀವು ಸ್ವಲ್ಪ ಸಹನೆಯಿಂದ ಇರಿ, ನೀವು ಆತಂಕಗೊಂಡಷ್ಟು ಕೂಡ ಮಕ್ಕಳುಗಳು ಇನ್ನೂ ಆತಂಕಗೊಳ್ತಾರೆ ಅಂತ ಅವ್ರಿಗೆಲ್ಲರಿಗೂ ನಾನು ಸಾಂತ್ವನ ಹೇಳ್ತಾನೆ ಇದ್ದೀನಿ. 2-3 ದಿವಸದಿಂದ ಫೋನ್ ಮಾಡ್ತಾನೆ ಇದ್ದಾರೆ. ಹಾಗೆ ಇಸ್ರೇಲಲ್ಲೂ ಕೂಡ ಒಂದು ಡೆಲಿಗೇಷನ್ ಹೋಗಿತ್ತು ಕರ್ನಾಟಕದಿಂದ. ಅವರು ಹೆಲ್ಪನ್ನು ಕೇಳಿದರು. ಅವರೀಗ ಈಗ ಸುರಕ್ಷಿತವಾಗಿ ಜಾರ್ಡನ್ ತಲುಪಿದ್ದಾರೆ. ಅಲ್ಲಿಂದ ಬೇರೆ ಬೇರೆ ವಿಮಾನ ವ್ಯವಸ್ಥೆ ಅವ್ರಿಗೆ ಆದಮೇಲೆ ಅವ್ರು ಹಿಂತಿರುಗ್ತಾರೆ. ಅದಲ್ಲದೆ ಇಸ್ರೇಲ್ನಲ್ಲಿ ಸಿಕ್ಕಾಕೊಂಡಿರೋರು ಅಂತ ಹೇಳಿ ಇನ್ನೂ ಯಾರು ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ ಈ ಡೆಲಿಗೇಷನ್ ಅಲ್ಲದೆ. ಸೊ ಬೇರೆ ಬೇರೆಯವರು ಕೂಡ ಅಲ್ಲೂ ಕೂಡ ಇದ್ದಾರೆ, ಕನ್ನಡದವರು ಇದ್ದಾರೆ, ಕನ್ಸ್ಟ್ರಕ್ಷನ್ ವರ್ಕ್ ಮಾಡಿರೋರಿಗೆ. ಅವರ ಮಾಹಿತಿ ಕೂಡ ನಾನು ಬೆಂಗಳೂರಿನಲ್ಲಿ ಇರುವ ಒಂದು ಇಸ್ರೇಲ್ ಕಾನ್ಸುಲೇಟ್ ಜನರಲ್ ಮೂಲಕ ನಾನು ಪಡ್ಕೊಳ್ತಾ ಇದ್ದೀನಿ. ಅವರಿಗೆ ಅಥವಾ ನನಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೂ ಕೂಡ ಇದೇ ರೀತಿ ನಮ್ಮ ರಾಯಭಾರಿ ಕಚೇರಿ ಮೂಲಕ, ವಿದೇಶಾಂಗ ಸಚಿವಾಲಯದ ಮೂಲಕ ಸಹಾಯ ಮಾಡಲು ನಾವು ಪ್ರಯತ್ನ ಮಾಡ್ತೇವೆ. ಅವರಿಗೆ ನಾವು ಮೊದಲು ಇದೆಲ್ಲ ಪ್ರಾರಂಭ ಆದಾಗ ನನ್ನ ಹತ್ರ ಡೈಲಿ ಟಚ್ಚಲ್ಲಿದ್ದರು ಹುಡುಗರುಗಳು, ಕೋಮ್ಗೆ ಬರೋ ತನಕನೂ ಟಚ್ಚಲ್ಲಿದ್ದರು. ನಿನ್ನೆಯಿಂದ ಸ್ವಲ್ಪ ಅವರಿಗೆ ನಮಗೆ ಸಂಪರ್ಕ ಆಗ್ತಾ ಇಲ್ಲ. ನಾನೇನಿದ್ರು ಕೂಡ ರಾಯಭಾರಿ ಕಚೇರಿ ಮೂಲಕನೇ ಸಂಪರ್ಕ ಮಾಡ್ತಾ ಇದ್ದೀನಿ. ಅಲ್ಲಿಯ ಒಂದು ಆಫೀಸರ್ ಇದನ್ನೆಲ್ಲ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಅವರು ಟಚ್ಚಲ್ಲಿದ್ದಾರೆ. ಅಂದರೆ ಅವರಿಗೆ ದೂರವಾಣಿ ಮೂಲಕ ಆಗದಿದ್ರು ಅಲ್ಲಿ ಒಬ್ಬರು ಇರೋದ್ರಿಂದ ಅವ್ರು ಕಂಟಿನ್ಯೂಸ್ ಆಗಿ ರಾಯಭಾರಿ ಕಚೇರಿಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ ಎಲ್ಲರ ಬಗ್ಗೆ. ಸೊ ನಮಗೆ ಅಷ್ಟೊಂದು ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ 2 ದಿವಸದಿಂದ. ವಿದೇಶಾಂಗ ಸಚಿವಾಲಯದವರು ಎಲ್ಲರೂ ಕೂಡ ಮೊದಲಿಂದನೂ ಇದು ಪ್ರಾರಂಭವಾದ ದಿವಸದಿಂದನೂ ಕೂಡ ಇದ್ರ ಬಗ್ಗೆ ಕ್ರಮ ತಗೊತಾ ಇದ್ದಾರೆ. ಅದ್ರ ಜೊತೆಗೆ ಅಲ್ಲಿರೋ ಒಂದು ರಾಯಭಾರಿಗಳೇನಿದ್ದಾರೆ ನಮ್ಮ ಭಾರತದ, ಅವರು ಗೌರವ್ ಶ್ರೇಷ್ಠ ಅಂತ ಒಬ್ಬರು ಆಫೀಸರಲ್ಲಿ ರಾಯಭಾರಿಯಾಗಿದ್ದಾರೆ. ಅವರು ಕೂಡ ಒಂದು ಕ್ರಿಯಾಶೀಲ ವ್ಯಕ್ತಿ ಉಳ್ಳ ರಾಯಭಾರಿಗಳು. ಹಾಗಾಗಿ ಅದು ಪ್ರಾರಂಭವಾದಾಗಿಂದನೂ ಕೂಡ ಎಲ್ಲದಕ್ಕೂ ಸ್ಪಂದನೆ ಮಾಡಿ ನನಗೂ ಕೂಡ ಅಪ್ಡೇಟ್ ಮಾಡ್ತಿದ್ದಾರೆ ಮತ್ತು ನಾನು ಕಳಿಸಿರೋ ಒಂದು ರಿಕ್ವೆಸ್ಟಿಗೂ ಕೂಡ ಒಳ್ಳೆ ರೀತಿಯ ಸ್ಪಂದನೆಯನ್ನು ಮಾಡ್ತಾಯಿದ್ದಾರೆ. ಎಲ್ಲ ಒಳ್ಳೆ ರೀತಿಯಲ್ಲಿ ನಡೆದು ಅವರು ಈಗ ಅಲ್ಲಿ ಫ್ಯೂಯಲ್ ಕೂಡ ಪ್ರಾಬ್ಲಮ್ ಇದೆ. ಸೊ ಅದು ಎಲ್ಲ ಸಮಸ್ಯೆಗಳನ್ನು ಕೂಡ ಅವ್ರು ನೋಡಿಕೊಂಡು ನಿಧಾನವಾಗಿ ಅವ್ರನ್ನೆಲ್ಲ ಬ್ಯಾಚ್ ಬೈ ಬ್ಯಾಚು ಅವರು ಪ್ಲ್ಯಾನ್ ಮಾಡಿದಾಗೆ ಗಡಿ ದಾಟಿಸಿ ಈ ಟುರ್ಕ್ಮೆನಿಸ್ತಾನ್ಗೆ ಅಲ್ಲಿ ಕರ್ಕೊಂಡು ಬಂದರೆ ಒಂದು 3-4 ದಿವಸದಲ್ಲಿ ಭಾರತಕ್ಕೆ ಹಿಂತಿರುಗ್ತಾರೆ ಅಂತ ಒಂದು ನನಗೊಂದು ಇದಿದೆ. ಇದೇ ರೀತಿ ಈ ಯುದ್ಧ ಪರಿಸ್ಥಿತಿ ಮುಂದುವರೆದ್ರೆ ಅವಾಗ ಇನ್ನೂ ಕೂಡ ಸಹಕಾರ ಬೇಕಾಗತ್ತೆ. ಇವಾಗ ಬೇರೆ ವಿದೇಶಾಂಗ ಸಚಿವಾಲಯ ಇರ್ಬೋದು, ರಾಯಭಾರಿ ಕಚೇರಿ, ಅದು ನಾನು ಹೇಗಿದ್ರೂ ಸಂಪರ್ಕದಲ್ಲಿದ್ದೀನಿ. ನಾನು ಹಿಂದೆ ಕೂಡ ಅವರೆಲ್ಲ ನನಗೆ ರಾಯಭಾರಿ ಕಚೇರಿ ಮೂಲಕ ಪರಿಚಯ ಇರೋದ್ರಿಂದ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ನನಗಷ್ಟು ಕಷ್ಟ ಆಗಲ್ಲ. ಬಟ್ ಬೇರೆ ರೀತಿಲಿ ಅಂದರೆ ಈಗ ವಾಪಸ್ ಹಿಂತಿರುಗ್ತಾರೆ, ಹಿಂತಿರುಗಿ ಬಂದಾಗ ಅವ್ರಿಗೆ ನಾವೇನು ವ್ಯವಸ್ಥೆ ಮಾಡಬೇಕು ಅಂದರೆ ಅವರು ವಾಪಸ್ಸು ಮತ್ತೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸ ಕಂಟಿನ್ಯೂ ಮಾಡೋಕ್ಕಾಗದೇ ಇರ್ಬೋದು. ಅಂಥ ಪರಿಸ್ಥಿತಿಲಿ ಅವರು ಮತ್ತು ಅವ್ರ ಪೇರೆಂಟ್ಸ್ ಬಂದು ನಮ್ಮ ಒಂದು ಸಹಾಯ ಕೋರ್ತಾರೆ. ಆವಾಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದೆ. ಈಗ ಯುಕ್ರೇನ್ ವಾರ್ ಆದಾಗ ಅದೇ ರೀತಿ ಪರಿಸ್ಥಿತಿ ಇತ್ತು. ಅವ್ರು ವಾಪಸ್ ಬಂದವ್ರಿಗೆ ಏನು ಮಾಡಬೇಕು, ಅವ್ರು ಇಲ್ಲಿ ಕಂಟಿನ್ಯೂ ಮಾಡೋಕ್ಕೆ ಹೆಲ್ಪ್ ಮಾಡೋಕ್ಕಾಗುತ್ತಾ, ಇಲ್ಲಾಂದರೆ ಅಲ್ಲಿ ಹೋಗಿ ಯುಕ್ರೇನ್ ಆ ಯುದ್ಧ ಆದಾಗ ಏನಾಯಿತು, ಅಲ್ಲಿ ಕೆಲವು ಕಂಟ್ರೀಸು ಬಾರ್ಡ್ರಲ್ಲಿರೋ ಕಂಟ್ರೀಸ್ ಆಫರ್ ಮಾಡಿದ್ರು, ಅಂದರೆ ನೀವು ಬಂದು ನಮ್ಮ ಮೆಡಿಕಲ್ ಕಾಲೇಜಲ್ಲಿ ಕಂಟಿನ್ಯೂ ಮಾಡಿ ಅಂತ. ಸೊ ಸುಮಾರು ಜನ ಸ್ಟೂಡೆಂಟ್ಸ್ ಅಲ್ಲಿಗೆ ಹೋದರು, ಸ್ವಲ್ಪ ಜನ ಇಲ್ಲಿ ಉಳ್ಕೊಂಡ್ರು. ಉಳ್ಕೊಂಡು ಅವರಿಗೆ ಇಲ್ಲಿ ಅಡ್ಮಿಷನ್ಗೆ ಹೆಲ್ಪ್ ಮಾಡಬೇಕಾಯ್ತು. ಸೊ ಆ ರೀತಿ ಎಲ್ಲ ಪರಿಸ್ಥಿತಿ ಬಂದಾಗ ಡೆಫಿನೆಟಾಗಿ ನಮಗೆ ರಾಜ್ಯ ಸರ್ಕಾರದ್ದು ಜಾಸ್ತಿ ಇನ್ನೂ ಹೆಲ್ಪ್ ಬೇಕಾಗುತ್ತೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್. ನಮ್ಮನ್ನು ಅಪ್ರೋಚ್ ಮಾಡ್ತಿರೋರೆಲ್ಲ ಸ್ಟೂಡೆಂಟ್ಸೇ ಆಗಿದ್ದರಿಂದ ಅವ್ರು ಬಂದ ಮೇಲೆ ಇಲ್ಲಿ ತಂದೆ ತಾಯಿ ಜೊತೆ ಇರ್ತಾರೆ. ಬಟ್ ಅವರು ನಮ್ಮ ಸಹಾಯ ಕೋರೋದು ಇದಕ್ಕೆ, ಅವರು ಸ್ಟಡೀಸ್ ಹೆಂಗೆ ಕಂಟಿನ್ಯೂ ಮಾಡಬೇಕು. ಮುಂದೆ ಅವರಿಗೆ ವಾಪಸ್ ಅಲ್ಲಿ ಹೋಗಿ ಕಂಟಿನ್ಯೂ ಮಾಡೋಕ್ಕಾದರೆ ಪರವಾಗಿಲ್ಲ, ಬಟ್ ತಕ್ಷಣ ಆಗದೇ ಇದ್ದರೆ ಅಲ್ಲೆಲ್ಲ ಯೂನಿವರ್ಸಿಟೀಸ್ ಎಲ್ಲ ಕ್ಲೋಸ್ ಮಾಡಿದರೆ ಯುಕ್ರೇನ್ ಥರ, ಮತ್ತು ಇವರು ಎಲ್ಲಿಗೆ ಹೋಗಬೇಕು? ಇಲ್ಲ, ಅಲ್ಲಿರೋರು ರಾಯಭಾರಿ ಕಚೇರಿಯವರು ಆಲ್ರೆಡಿ ಅವ್ರ ವೆಬ್ಸೈಟಲ್ಲಿ ಹೆಲ್ಪ್ಲೈನ್ ನಂಬರ್ ಹಾಕಿದ್ದಾರೆ. ಸೊ ಅವರಲ್ಲಿ ರಿಜಿಸ್ಟ್ರ್ ಮಾಡಬೇಕಲ್ಲಿ ಯಾರ್ಯಾರು ಎರಡು ಕಂಟ್ರಿನಲ್ಲಿ ಈ ಕಷ್ಟಕ್ಕೆ ಸಿಲ್ಕೊಂಡಿರೋರು ಆ ನಂಬರ್ಗೆ ಮಾಡಬೇಕು ಹೆಲ್ಪ್ಲೈನ್ಗೆ. ಬಟ್ ಇಲ್ಲಿ ನಮಗೆ ಮಾಡಬೇಕಂದ್ರೆ NRI forum already website ಇದೆ, ಎಲ್ಲ ಇದೆ. ಯಾರೋ ಒಬ್ಬರು ಹೇಳಿದಾಗ ನಂಬರ್ ಕೊಡ್ತಾರೆ, ನಮ್ಮದು ನಂಬರೇ ಕೊಡ್ತಾರೆ. ಸೊ ಎಲ್ಲರೂ ಹೆಚ್ಚು ಕಮ್ಮಿ ನನ್ನ ನಂಬರಿಗೆ ಮಾಡ್ತಾರೆ. ಮತ್ತು ನಾನು ನಮ್ಮ ಆಫೀಸ್ ಸ್ಟಾಫ್ ಜೊತೆ ಕನೆಕ್ಟ್ ಮಾಡ್ತಾಯಿದ್ದೀನಿ, ಆ ರೀತಿ ಆಗ್ತಾಯಿದೆ. ಬಟ್ ಅಲ್ಲಿ ಈಗ ಆಲ್ರೆಡಿ ಯುದ್ಧ ಪ್ರಾರಂಭವಾಗಿರೋದ್ರಿಂದ ನಾವೊಂದು ಹೆಲ್ಪ್ಲೈನ್ ಕೊಟ್ಟರು ಅವರಿಗಲ್ಲಿ ಫೋನ್ಗಳೆಲ್ಲ ಜಾಮ್ ಆಗಿದೆ, ಅವ್ರನ್ನ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದೇ ಕಷ್ಟ ಆಗ್ತಾಯಿದೆ. ಅದೇ ಲೋಕಲಲ್ಲಿ ರಾಯಭಾರಿ ಕಚೇರಿಗೆ ಆಫೀಸರ್ಸ್ ಆಲ್ರೆಡಿ ಡ್ಯೂಟಿಲಿರೋದ್ರಿಂದ ಅವ್ರ ಮೂಲಕ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಟೈಮಲ್ಲಿ ನಾವು ಒಂದು ಹೆಲ್ಪ್ಲೈನ್ ಕೊಟ್ಟರು ಕೂಡ ಅವ್ರಿಗೆ ಅಲ್ಲಿದ್ದು ಹೆಲ್ಪ್ ಆಗುತ್ತೆ, ಹೆಲ್ಪ್ಲೈನು ನಮಗಿಂತ ಜಾಸ್ತಿ ಅಂತ ನನ್ನ ಅನಿಸಿಕೆ. ಸೊ ಅದೇ ಅವ್ರಿಗೆ ಅದೆಲ್ಲ ಚಾಲೆಂಜ್ ಆಗುತ್ತೆ, because ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಬ್ಯಾಚ್ ಬೈ ಬ್ಯಾಚ್ ಕರ್ಕೊಂಡು ಹೋಗಬೇಕು. ಮತ್ತು ಫ್ಯೂಯಲ್ ಪ್ರಾಬ್ಲಮ್ ಇದೆ, ಮತ್ತು ಸೇಫ್ಟಿ ಪ್ರಾಬ್ಲಮ್ ಇದೆ. Because ರಾತ್ರಿ ಒಳಗೆ ಎಷ್ಟು ಸ್ಪ್ರೆಡ್ ಆಗಿರುತ್ತೆ ಅಂತ ಗೊತ್ತಿಲ್ಲ. ಈಗ ಬರೀ ಎಲ್ಲ ಟೆಹರಾನ್ ಫೋಕಸ್ ಆಗಿದೆ, ಬಟ್ ಅದು ಮುಂದೆ ಮುಂದೆ ಸ್ಪ್ರೆಡ್ ಆಗ್ತಾ ಹೋದಂಗೆ ಕಷ್ಟ ಆಗುತ್ತೆ. ಸೊ ಅದೆಲ್ಲ ಚಾಲೆಂಜಸ್ ಎಲ್ಲ ತುಂಬ ಫೇಸ್ ಮಾಡಬೇಕು. ಅದನ್ನೇ ಇವಾಗ ಸಚಿವಾಲಯ ಮತ್ತು ರಾಯಭಾರಿ ಕಚೇರಿಯವರು ಚರ್ಚೆಯಲ್ಲಿದ್ದಾರೆ. ಅದೇ ಇದೇ ರೀತಿ ಏನಾದ್ರು ಸಂದರ್ಭ ಕಂಟಿನ್ಯೂ ಆದರೆ ನಮಗೂ ಅವರು ಸಂಪರ್ಕ ಮಾಡೋಕ್ಕಾಗೋದಾದರೆ ನಾವು ಒಂದು ಹೆಲ್ಪ್ಲೈನ್ ನಂಬರ್ ಹಾಕ್ಬೋದು. ಬಟ್ ಈ ಸ್ಥಿತಿಲಿ ನಮಗೆ ಅವರು ಸಿಗ್ತಾ ಇಲ್ಲ, ಅಲ್ಲಿರೋರಿಗೆ ನಮ್ಮ ಲೈನು ಕೂಡ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನನಗೆ ಅಲ್ಲಿಯ ಒಂದು ಇನ್ಫಾರ್ಮೇಷನ್ ಬಂದಿರೋದು. ಸೊ ಅದಕ್ಕೆ ನಾವು ಕೂಡ ಯಾರ್ಯಾರು ಫೋನ್ ಮಾಡ್ತಾರೆ ಅವ್ರಿಗೂ ಕೂಡ ಎಂಬಸಿ ಹೆಲ್ಪ್ಲೈನ್ ಜೊತೆ ಕಾಂಟ್ಯಾಕ್ಟಲ್ಲಿರಿ. ಮತ್ತು ನಮಗೂ ಕೂಡ ನಿಮಗೆ ಆದಾಗ ಇದಾದ ಈಗ ಅವರು ಕೆಲವರು ಪೇರೆಂಟ್ಸ್ಗೂ ಕೂಡ ಸಂಪರ್ಕ ಮಾಡೋಕ್ಕಾಗ್ತಾಯಿಲ್ಲ. ನಿನ್ನೆಯಿಂದ ಆ ಕೋಮ್ ಪ್ರದೇಶಕ್ಕೆ ಹೋದ್ಮೇಲೆ ಯಾರಿಗೂ ಕೂಡ ಕಾಂಟ್ಯಾಕ್ಟಲ್ಲಿ ಸಿಗ್ತಾಯಿಲ್ಲ. ಹಾಗಾಗಿ ನಾನು ರಾತ್ರಿ ಸುಮಾರು ಒಂದು ನಮ್ಮ ಟೈಮ್ 12 ಗಂಟೆಗೇನೋ ಅಲ್ಲಿ ರಾಯಭಾರಿ ಕಚೇರಿಗೆ ಫೋನ್ ಮಾಡಿದೆ, ರಾಯಭಾರಿ ಹತ್ರನೇ ಮಾತಾಡಿದೆ ನಾನು. ಹಾಗೆ ಅವರು ಕೂಡ ಹೇಳಿದ್ರು, ಇಲ್ಲ ಟೆಲಿಫೋನ್ ತುಂಬ ಕಷ್ಟ ಆಗ್ತಾಯಿದೆ, ಬಟ್ ನಾವು ನೋಡ್ಕೋತೀವಿ ಬಿಡಿ, ನೀವು ಏನು ಯೋಚನೆ ಮಾಡಬೇಡಿ, ಮತ್ತು ಅವರು ತಂದೆ ತಾಯಿ ಕೂಡ ಅದೇ ಥರ ಸಾಂತ್ವನ ಹೇಳಿ ಅಂತ ಹೇಳಿದರು. ಅದಕ್ಕೆ ಇವತ್ತು ಮತ್ತೆ ಸಾಯಂಕಾಲ ಈಗ ಅವರಿಗೆ ತುಂಬ ಬೆಳಗ್ಗೆ ಜಾವ, ಈಗ ಸ್ವಲ್ಪ ಒಂದು 10-11 ಆಗಿರ್ಬೋದು. ಒಂದು ಸಾಯಂಕಾಲದಂಗೆ ಮತ್ತೆ ಅಪ್ಡೇಟ್ ತೊಗೊಂಡು ಮತ್ತೆ ನಾನು ಎಲ್ಲ ಫ್ಯಾಮಿಲಿಗೂ ಕಮ್ಯುನಿಕೇಟ್ ಮಾಡ್ತಾಯಿದ್ದೀನಿ ನಮ್ಮ ಆಫೀಸ್ ಮೂಲಕ. ಇಲ್ಲ, ಅವ್ರಿಗೆ ನಾವು ಆಲ್ರೆಡಿ ಹೇಳಿದ್ದೀನಿ. ಅವರು ಫಸ್ಟು 9 ಸ್ಟೂಡೆಂಟ್ಸ್ ಗ್ರೂಪಲ್ಲೇ ಒಬ್ಬ ಏನು ಟಚ್ಚಲ್ಲಿದ್ದಾರೆ, ಅವ್ರಿಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮಗೆ ಇನ್ನೂ ಕೂಡ ಹೆಚ್ಚು ಜನ ಈ ರೀತಿ ಕಷ್ಟದಲ್ಲಿ ಸಿಕ್ಕಾಕ್ಕೊಂಡಿದ್ರೆ ಅಂಥವ್ರದ್ದು ಒಂದು ಇನ್ಫಾರ್ಮೇಷನ್ ಕೂಡ ನನಗೆ ಕಳಿಸಿ ಅಂದರೆ. ಬಟ್ ಪ್ರಾಬ್ಲಮ್ ಏನಾಗ್ತಾಯಿದೆ, ಈ ಹುಡುಗನಿಗೆ ನಮಗೆ ಕಾಂಟ್ಯಾಕ್ಟ್ ಮಾಡೋದು ಕಷ್ಟ ಆಗ್ತಾಯಿದೆ. ಮತ್ತು ಇನ್ನೂ ಗೌರಿಬಿದನೂರು ಕಡೆಯವರು ಏನು ಟಚ್ಚಲ್ಲಿದ್ದಾರೆ, ಅವ್ರಿಗೂ ಕೂಡ ಸಂಪರ್ಕ ಸಿಗ್ತಿಲ್ಲ.